ಈಗ ಪ್ರಶ್ನೆ ಇರೋದೇನಂತಂದ್ರೆ, DK Shivakumar ಮುಖ್ಯಮಂತ್ರಿ ಆಗ್ತಾರಾ ಇಲ್ವಾ, ಇಷ್ಟು ಗೊತ್ತಾಗಬೇಕಾಗಿದೆ ಜನರಿಗೆ. ಆದರೆ ಒಳಗಡೆ ಆಗ್ತಾ ಇರುವಂತಹ ಬೆಳವಣಿಗೆಗಳೇ ಬೇರೆ. DK Shivakumar ಅವ್ರ ಮನಸ್ಸಲ್ಲಿ ಏನಿದೆ ಅದು ಕೂಡ ಮುಖ್ಯ ಆಗುತ್ತೆ. ಮುಂದಿನ 5 ವರ್ಷ ಕಾಲ ಸಿದ್ದರಾಮಯ್ಯ ಅವರು CM ಆಗಿ ಮುಂದುವರಿತಾರೆ ಅನ್ನುವಂತಹ ಒಂದು ಸ್ಟ್ರಾಂಗ್ ಬಿಲೀವ್ ಇದೆ. ಅರ್ಧಕ್ಕೆ ಸಿದ್ದರಾಮಯ್ಯ ಅವ್ರನ್ನ ಏನಾದರೂ ಕೆಳಗಿಳಿಸಿದ್ರು ಅಂತ ಇಟ್ಕೊಳ್ಳಿ, ಅದು ದೊಡ್ಡ ಸಮಸ್ಯೆಯಾಗಿ ಮಾರ್ಪಾಡೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಸಿದ್ದರಾಮಯ್ಯ ಅಹಿಂದ ನಾಯಕ, ಕುರುಬ ಸಮುದಾಯದಿಂದ ಆಯ್ಕೆಯಾಗಿರುವಂತಹ ಸಿದ್ದರಾಮಯ್ಯ ಅವರು ಈಗ ಅವರಾಗಲೇ ಹೇಳೇ ಆಗಿದೆ, ಇನ್ನೆರಡೂವರೆ ವರ್ಷ ನಾನೇ CM ಆಗಿ ಮುಂದುವರಿತೀನಿ, ಇದರಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ ಅಂತ ಹೇಳಿ. ಸೊ ಇಲ್ಲ ಇಲ್ಲ ಹೈಕಮಾಂಡ್ ಮೇಲೆ ಒತ್ತಡ ಹಾಕಿ ನಾನು CM ಆಗೋನೆ ಅಂತ DK Shivakumar ಅವರು ಏನಾದರೂ ಒಂದು ಪಕ್ಷ CM ಆದ್ರು ಅಂತ ಇಟ್ಕೊಳ್ಳಿ, ಅದು ಸಂಕಷ್ಟಕ್ಕೆ ಕಾರಣ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ DK Shivakumar ಅವ್ರದಂತೆ. ಹೆಂಗೆ ಅದು ಹೆಂಗೆ ಅವ್ರಿಗೆ ಸಂಕಷ್ಟ ಆಗುತ್ತೆ ಅವ್ರು CM ಆದ್ರೆ? ಒಂದೇ ನೆನಪು ಮಾಡ್ಕೊಳ್ಳಿ ವೀಕ್ಷಕರೇ, ಈ ಹಿಂದೆ BS Yediyurappa ಅವ್ರನ್ನ ಇದ್ದಕ್ಕಿದ್ದಂಗೆ BJP high command CM ಚೇರಿಂದ ಕೆಳಗಿಳಿಸ್ಬಿಟ್ರು. Next ಏನಾಯ್ತು? BJP Yediyurappa ಅವ್ರನ್ನ CM ಚೇರಿಂದ ಕೆಳಗಿಳಿಸಿ ಕೆಟ್ಟುಬಿಡ್ತು. ಈಗಲೂ ಕೂಡ ಪರಿತಪಿಸುವಂತ ವಿಚಾರ, ಅದನ್ನ ನೆನಪು ಮಾಡ್ಕೊಂಡಾಗ್ಲೆಲ್ಲ ಯಾಕೆ ಹಿಂಗ್ ಮಾಡಿದ್ವೋ ಏನೋ, ಕಾಯ್ಬೇಕಾಗಿತ್ತೋ ಏನೋ ಅನ್ನುವಂಥ ವಿಚಾರಗಳನ್ನ ಚರ್ಚೆ ಮಾಡ್ತಿರ್ತಾರಂತೆ. ಬಿಜೆಪಿ ಮಾಡಿದ ತಪ್ಪನ್ನ ಕಾಂಗ್ರೆಸ್ ನಾಯಕರು ಯಾವುದೇ ಕಾರಣಕ್ಕೂ ಮಾಡಲ್ಲ. ಅದರ ಅರಿವು DK Shivakumar ಅವ್ರಿಗೂ ಇದೆ. ಬಹುಶಃ DK Shivakumar ಕೂಡ ಯಾವುದೇ ಕಾರಣಕ್ಕೂ ಅವಸರ ಮಾಡೋದಿಲ್ಲ, ತಾಳ್ಮೆಯಿಂದ ಕಾದು ಕುಳಿತಾರೆ. 2.5 ವರ್ಷ ಅಲ್ವಾ ಕಾರಣ. ಸಿದ್ದರಾಮಯ್ಯ ಅವರು ಫುಲ್ ಟರ್ಮ್ CM ಆಗ್ಬಿಡ್ಲಿ ಸರಿ, ಮುಂದೆ ನಮಗೇ ಬರ್ಬೇಕಲ್ವಾ, ಎಲ್ಲೋಗುತ್ತೆ ಅನ್ನುವಂಥ ಲೆಕ್ಕಾಚಾರ DK Shivakumar ಅವ್ರದ್ದು. ಸಿದ್ದರಾಮಯ್ಯ ಪಟ್ಟ ಬಿಟ್ಟುಕೊಟ್ರೆ ಮಾತ್ರ DK Shivakumar CM ಆಗೋದು. ಬಲವಂತವಾಗಿ ಅಥವಾ 50-50 ಅಂತ ನಾವು ಮಾತಾಡಿದೀವಿ, ಪವರ್ ಶೇರಿಂಗ್ ವಿಚಾರದ ಬಗ್ಗೆ ಅಲ್ಲಿ ಏನ್ ಕಂಡೀಷನ್ ಹಾಕಿದ್ರು ಆ ಪ್ರಕಾರ ಅವ್ರು ಬಿಟ್ಟು ಕೊಡಬೇಕು ಅಂತ ಏನಾದರೂ ಮಾತುಕತೆಯಾಗಿ DK Shivakumar ಅವ್ರನ್ನ ಸಿದ್ದರಾಮಯ್ಯ ಅವ್ರನ್ನ ಒಂದು ಪಕ್ಷ ಕೆಳಗಡೆ ಇಳಿಸಿಬಿಟ್ರೆ ಭಾರಿ ಸಮಸ್ಯೆ ಆಗುತ್ತೆ. ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸಿ CM ಆಗೋಕೆ DK Shivakumar ಅವರು ಕೂಡ ತಯಾರಿಲ್ಲ. ಅವ್ರಿಗೆ ಗೊತ್ತಿದೆ ಮುಂದೆ ಏನು ಸಮಸ್ಯೆ ಆಗುತ್ತೆ ಅಂತ. ಲಾಂಗ್ ಟರ್ಮ್ ನೋಡ್ತಾರೆ ಅವರು. ಸಿದ್ದರಾಮಯ್ಯ ನಿವೃತ್ತಿ ಅಂತ ನಂತರವೇ, ನಿವೃತ್ತಿ ಅಂತ ಘೋಷಣೆ ಮಾಡಿದ ನಂತರವೇ ಕಾಂಗ್ರೆಸ್ಗೆ DK boss. Siddu ಬಿಟ್ಟರೆ DK Shivakumar Congress ಸಾಮ್ರಾಟ. ಇದೇ ಕಾರಣಕ್ಕೆ ಕಾದು ಪಟ್ಟ ಪಡೆಯಲಿದ್ದಾರೆ DK Shivakumar. ತಾಳಿದವನು ಬಾಳಿಯಾನು. ಹಿಂಗಾಗಿ ಬಹುಶಃ ಅವರು ಪೇಷನ್ಸ್ ಇಂದ, ಸಮಾಧಾನದಿಂದ ತಮ್ಮ ಕೆಲಸ ತಾವು ಮಾಡ್ತಾ ಇದ್ದಾರೆ. ಮುಂದೆ ಈ ರೀತಿಯ ಒಂದು ಯಾವ ರೀತಿ ತಂತ್ರ ಅಂತಿರೋ ಅಥವಾ ಲಾಜಿಕ್ ಅಂತಿರೋ ಈ ರೀತಿಯ ವಿಚಾರಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ಅದಾಗಲೇ ಬರುತ್ತೆ ಅನ್ನುವಂತಹ ಸ್ಟ್ರಾಂಗ್ ಬಿಲೀವ್ ಕೂಡ ಇವರಿಗೆ ಇದೆ.
ಈಗ ಪ್ರಶ್ನೆ ಇರೋದೇನಂತಂದ್ರೆ, ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರಾ ಇಲ್ವಾ, ಇಷ್ಟು ಗೊತ್ತಾಗಬೇಕಾಗಿದೆ ಜನರಿಗೆ. ಆದರೆ ಒಳಗಡೆ ಆಗ್ತಾ ಇರುವಂತಹ ಬೆಳವಣಿಗೆಗಳೇ ಬೇರೆ. ಡಿಕೆ ಶಿವಕುಮಾರ್ ಅವ್ರ ಮನಸ್ಸಲ್ಲಿ ಏನಿದೆ ಅದು ಕೂಡ ಮುಖ್ಯ ಆಗುತ್ತೆ. ಮುಂದಿನ 5 ವರ್ಷ ಕಾಲ ಸಿದ್ದರಾಮಯ್ಯ ಅವರು ಸಿಎಂ ಆಗಿ ಮುಂದುವರಿತಾರೆ ಅನ್ನುವಂತಹ ಒಂದು ಸ್ಟ್ರಾಂಗ್ ಬಿಲೀವ್ ಇದೆ. ಅರ್ಧಕ್ಕೆ ಸಿದ್ದರಾಮಯ್ಯ ಅವ್ರನ್ನ ಏನಾದರೂ ಕೆಳಗಿಳಿಸಿದ್ರು ಅಂತ ಇಟ್ಕೊಳ್ಳಿ, ಅದು ದೊಡ್ಡ ಸಮಸ್ಯೆಯಾಗಿ ಮಾರ್ಪಾಡೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಸಿದ್ದರಾಮಯ್ಯ ಅಹಿಂದ ನಾಯಕ, ಕುರುಬ ಸಮುದಾಯದಿಂದ ಆಯ್ಕೆಯಾಗಿರುವಂತಹ ಸಿದ್ದರಾಮಯ್ಯ ಅವರು ಈಗ ಅವರಾಗಲೇ ಹೇಳೇ ಆಗಿದೆ, ಇನ್ನೆರಡೂವರೆ ವರ್ಷ ನಾನೇ ಸಿಎಂ ಆಗಿ ಮುಂದುವರಿತೀನಿ, ಇದರಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ ಅಂತ ಹೇಳಿ. ಸೊ ಇಲ್ಲ ಇಲ್ಲ ಹೈಕಮಾಂಡ್ ಮೇಲೆ ಒತ್ತಡ ಹಾಕಿ ನಾನು ಸಿಎಂ ಆಗೋನೆ ಅಂತ ಡಿಕೆ ಶಿವಕುಮಾರ್ ಅವರು ಏನಾದರೂ ಒಂದು ಪಕ್ಷ ಸಿಎಂ ಆದ್ರು ಅಂತ ಇಟ್ಕೊಳ್ಳಿ, ಅದು ಸಂಕಷ್ಟಕ್ಕೆ ಕಾರಣ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ ಡಿಕೆ ಶಿವಕುಮಾರ್ ಅವ್ರದಂತೆ. ಹೆಂಗೆ ಅದು ಹೆಂಗೆ ಅವ್ರಿಗೆ ಸಂಕಷ್ಟ ಆಗುತ್ತೆ ಅವ್ರು ಸಿಎಂ ಆದ್ರೆ? ಒಂದೇ ನೆನಪು ಮಾಡ್ಕೊಳ್ಳಿ ವೀಕ್ಷಕರೇ, ಈ ಹಿಂದೆ BS Yediyurappa ಅವ್ರನ್ನ ಇದ್ದಕ್ಕಿದ್ದಂಗೆ ಬಿಜೆಪಿ ಹೈಕಮಾಂಡ್ ಸಿಎಂ ಚೇರಿಂದ ಕೆಳಗಿಳಿಸ್ಬಿಟ್ರು. ನೆಕ್ಸ್ಟ್ ಏನಾಯ್ತು? ಬಿಜೆಪಿ ಯಡಿಯೂರಪ್ಪ ಅವ್ರನ್ನ ಸಿಎಂ ಚೇರಿಂದ ಕೆಳಗಿಳಿಸಿ ಕೆಟ್ಟುಬಿಡ್ತು. ಈಗಲೂ ಕೂಡ ಪರಿತಪಿಸುವಂತ ವಿಚಾರ, ಅದನ್ನ ನೆನಪು ಮಾಡ್ಕೊಂಡಾಗ್ಲೆಲ್ಲ ಯಾಕೆ ಹಿಂಗ್ ಮಾಡಿದ್ವೋ ಏನೋ, ಕಾಯ್ಬೇಕಾಗಿತ್ತೋ ಏನೋ ಅನ್ನುವಂಥ ವಿಚಾರಗಳನ್ನ ಚರ್ಚೆ ಮಾಡ್ತಿರ್ತಾರಂತೆ. ಬಿಜೆಪಿ ಮಾಡಿದ ತಪ್ಪನ್ನ ಕಾಂಗ್ರೆಸ್ ನಾಯಕರು ಯಾವುದೇ ಕಾರಣಕ್ಕೂ ಮಾಡಲ್ಲ. ಅದರ ಅರಿವು ಡಿಕೆ ಶಿವಕುಮಾರ್ ಅವ್ರಿಗೂ ಇದೆ. ಬಹುಶಃ ಡಿಕೆ ಶಿವಕುಮಾರ್ ಕೂಡ ಯಾವುದೇ ಕಾರಣಕ್ಕೂ ಅವಸರ ಮಾಡೋದಿಲ್ಲ, ತಾಳ್ಮೆಯಿಂದ ಕಾದು ಕುಳಿತಾರೆ. 2.5 ವರ್ಷ ಅಲ್ವಾ ಕಾರಣ. ಸಿದ್ದರಾಮಯ್ಯ ಅವರು ಫುಲ್ ಟರ್ಮ್ ಸಿಎಂ ಆಗ್ಬಿಡ್ಲಿ ಸರಿ, ಮುಂದೆ ನಮಗೇ ಬರ್ಬೇಕಲ್ವಾ, ಎಲ್ಲೋಗುತ್ತೆ ಅನ್ನುವಂಥ ಲೆಕ್ಕಾಚಾರ ಡಿಕೆ ಶಿವಕುಮಾರ್ ಅವ್ರದ್ದು. ಸಿದ್ದರಾಮಯ್ಯ ಪಟ್ಟ ಬಿಟ್ಟುಕೊಟ್ರೆ ಮಾತ್ರ ಡಿಕೆ ಶಿವಕುಮಾರ್ ಸಿಎಂ ಆಗೋದು. ಬಲವಂತವಾಗಿ ಅಥವಾ 50-50 ಅಂತ ನಾವು ಮಾತಾಡಿದೀವಿ, ಪವರ್ ಶೇರಿಂಗ್ ವಿಚಾರದ ಬಗ್ಗೆ ಅಲ್ಲಿ ಏನ್ ಕಂಡೀಷನ್ ಹಾಕಿದ್ರು ಆ ಪ್ರಕಾರ ಅವ್ರು ಬಿಟ್ಟು ಕೊಡಬೇಕು ಅಂತ ಏನಾದರೂ ಮಾತುಕತೆಯಾಗಿ ಡಿಕೆ ಶಿವಕುಮಾರ್ ಅವ್ರನ್ನ ಸಿದ್ದರಾಮಯ್ಯ ಅವ್ರನ್ನ ಒಂದು ಪಕ್ಷ ಕೆಳಗಡೆ ಇಳಿಸಿಬಿಟ್ರೆ ಭಾರಿ ಸಮಸ್ಯೆ ಆಗುತ್ತೆ. ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸಿ ಸಿಎಂ ಆಗೋಕೆ ಡಿಕೆ ಶಿವಕುಮಾರ್ ಅವರು ಕೂಡ ತಯಾರಿಲ್ಲ. ಅವ್ರಿಗೆ ಗೊತ್ತಿದೆ ಮುಂದೆ ಏನ್ ಸಮಸ್ಯೆ ಆಗುತ್ತೆ ಅಂತ. ಲಾಂಗ್ ಟರ್ಮ್ ನೋಡ್ತಾರೆ ಅವರು. ಸಿದ್ದರಾಮಯ್ಯ ನಿವೃತ್ತಿ ಅಂತ ನಂತರವೇ, ನಿವೃತ್ತಿ ಅಂತ ಘೋಷಣೆ ಮಾಡಿದ ನಂತರವೇ ಕಾಂಗ್ರೆಸ್ಗೆ ಡಿಕೆ ಬಾಸ್. ಸಿದ್ದು ಬಿಟ್ಟರೆ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಸಾಮ್ರಾಟ. ಇದೇ ಕಾರಣಕ್ಕೆ ಕಾದು ಪಟ್ಟ ಪಡೆಯಲಿದ್ದಾರೆ ಡಿಕೆ ಶಿವಕುಮಾರ್. ತಾಳಿದವನು ಬಾಳಿಯಾನು. ಹಿಂಗಾಗಿ ಬಹುಶಃ ಅವರು ಪೇಷನ್ಸ್ ಇಂದ, ಸಮಾಧಾನದಿಂದ ತಮ್ಮ ಕೆಲಸ ತಾವು ಮಾಡ್ತಾ ಇದ್ದಾರೆ. ಮುಂದೆ ಈ ರೀತಿಯ ಒಂದು ಯಾವ ರೀತಿ ತಂತ್ರ ಅಂತಿರೋ ಅಥವಾ ಲಾಜಿಕ್ ಅಂತಿರೋ ಈ ರೀತಿಯ ವಿಚಾರಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ಅದಾಗಲೇ ಬರುತ್ತೆ ಅನ್ನುವಂತಹ ಸ್ಟ್ರಾಂಗ್ ಬಿಲೀವ್ ಕೂಡ ಇವರಿಗೆ ಇದೆ.
ಈಗ ಪ್ರಶ್ನೆ ಇರೋದೇನಂತಂದ್ರೆ, ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರಾ ಇಲ್ವಾ, ಇಷ್ಟು ಗೊತ್ತಾಗಬೇಕಾಗಿದೆ ಜನರಿಗೆ. ಆದರೆ ಒಳಗಡೆ ಆಗ್ತಾ ಇರುವಂತಹ ಬೆಳವಣಿಗೆಗಳೇ ಬೇರೆ. ಡಿಕೆ ಶಿವಕುಮಾರ್ ಅವ್ರ ಮನಸ್ಸಲ್ಲಿ ಏನಿದೆ ಅದು ಕೂಡ ಮುಖ್ಯ ಆಗುತ್ತೆ. ಮುಂದಿನ 5 ವರ್ಷ ಕಾಲ ಸಿದ್ದರಾಮಯ್ಯ ಅವರು ಸಿಎಂ ಆಗಿ ಮುಂದುವರಿತಾರೆ ಅನ್ನುವಂತಹ ಒಂದು ಸ್ಟ್ರಾಂಗ್ ಬಿಲೀವ್ ಇದೆ. ಅರ್ಧಕ್ಕೆ ಸಿದ್ದರಾಮಯ್ಯ ಅವ್ರನ್ನ ಏನಾದರೂ ಕೆಳಗಿಳಿಸಿದ್ರು ಅಂತ ಇಟ್ಕೊಳ್ಳಿ, ಅದು ದೊಡ್ಡ ಸಮಸ್ಯೆಯಾಗಿ ಮಾರ್ಪಾಡೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಸಿದ್ದರಾಮಯ್ಯ ಅಹಿಂದ ನಾಯಕ, ಕುರುಬ ಸಮುದಾಯದಿಂದ ಆಯ್ಕೆಯಾಗಿರುವಂತಹ ಸಿದ್ದರಾಮಯ್ಯ ಅವರು ಈಗ ಅವರಾಗಲೇ ಹೇಳೇ ಆಗಿದೆ, ಇನ್ನೆರಡೂವರೆ ವರ್ಷ ನಾನೇ ಸಿಎಂ ಆಗಿ ಮುಂದುವರಿತೀನಿ, ಇದರಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ ಅಂತ ಹೇಳಿ. ಸೊ ಇಲ್ಲ ಇಲ್ಲ, ಹೈಕಮಾಂಡ್ ಮೇಲೆ ಒತ್ತಡ ಹಾಕಿ ನಾನು ಸಿಎಂ ಆಗೋನೆ ಅಂತ ಡಿಕೆ ಶಿವಕುಮಾರ್ ಅವರು ಏನಾದರೂ ಒಂದು ಪಕ್ಷ ಸಿಎಂ ಆದ್ರು ಅಂತ ಇಟ್ಕೊಳ್ಳಿ, ಅದು ಸಂಕಷ್ಟಕ್ಕೆ ಕಾರಣ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ ಡಿಕೆ ಶಿವಕುಮಾರ್ ಅವರದಂತೆ. ಹೆಂಗೆ ಅದು ಹೆಂಗೆ ಅವ್ರಿಗೆ ಸಂಕಷ್ಟ ಆಗುತ್ತೆ ಅವ್ರು ಸಿಎಂ ಆದ್ರೆ? ಒಂದೇ ನೆನಪು ಮಾಡ್ಕೊಳ್ಳಿ ವೀಕ್ಷಕರೇ, ಈ ಹಿಂದೆ BS Yediyurappa ಅವ್ರನ್ನ ಇದ್ದಕ್ಕಿದ್ದಂಗೆ ಬಿಜೆಪಿ ಹೈಕಮಾಂಡ್ ಸಿಎಂ ಚೇರಿಂದ ಕೆಳಗಿಳಿಸ್ಬಿಟ್ರು. ನೆಕ್ಸ್ಟ್ ಏನಾಯ್ತು? ಬಿಜೆಪಿ ಯಡಿಯೂರಪ್ಪ ಅವ್ರನ್ನ ಸಿಎಂ ಚೇರಿಂದ ಕೆಳಗಿಳಿಸಿ ಕೆಟ್ಟುಬಿಡ್ತು. ಈಗಲೂ ಕೂಡ ಪರಿತಪಿಸುವಂತ ವಿಚಾರ, ಅದನ್ನ ನೆನಪು ಮಾಡ್ಕೊಂಡಾಗ್ಲೆಲ್ಲ ಯಾಕೆ ಹಿಂಗ್ ಮಾಡಿದ್ವೋ ಏನೋ, ಕಾಯ್ಬೇಕಾಗಿತ್ತೋ ಏನೋ ಅನ್ನುವಂಥ ವಿಚಾರಗಳನ್ನ ಚರ್ಚೆ ಮಾಡ್ತಿರ್ತಾರಂತೆ. ಬಿಜೆಪಿ ಮಾಡಿದ ತಪ್ಪನ್ನ ಕಾಂಗ್ರೆಸ್ ನಾಯಕರು ಯಾವುದೇ ಕಾರಣಕ್ಕೂ ಮಾಡಲ್ಲ. ಅದರ ಅರಿವು ಡಿಕೆ ಶಿವಕುಮಾರ್ ಅವ್ರಿಗೂ ಇದೆ ಬಹುಶಃ. ಡಿಕೆ ಶಿವಕುಮಾರ್ ಕೂಡ ಯಾವುದೇ ಕಾರಣಕ್ಕೂ ಅವಸರ ಮಾಡೋದಿಲ್ಲ, ತಾಳ್ಮೆಯಿಂದ ಕಾದು ಕುಳಿತಾರೆ. 2.5 ವರ್ಷ ಅಲ್ವಾ ಕಾರಣ. ಸಿದ್ದರಾಮಯ್ಯ ಅವರು ಫುಲ್ ಟರ್ಮ್ ಸಿಎಂ ಆಗ್ಬಿಡ್ಲಿ ಸರಿ, ಮುಂದೆ ನಮಗೇ ಬರ್ಬೇಕಲ್ವಾ?